ಎಲ್ಲರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಾನು ನಿಮ್ಮ Sanya Iyer. Thank you sir. Actually ಈ ಮಣ್ಣಿನ ಜೊತೆ ನಂಟು ತುಂಬ ಹಳೆ ಕಾಲದ್ದು ಅಂತಲೇ ಹೇಳ್ಬೋದು. ನನ್ನ ತಾತ ಇಲ್ಲೇ ಕೌಡ್ಲೆಯ ಬೋಳಾರೆಯಲ್ಲಿ ಹುಟ್ಟಿ ಬೆಳೆದಿದ್ದು. ನನ್ನ ದೊಡ್ಡ ತಾತ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಹಲವಾರು ವರ್ಷಗಳ ಕಾಲ ಸರ್ವಿಸ್ ಮಾಡಿದ್ದಾರೆ. ನಮ್ಮಮ್ಮ ಎಷ್ಟೋ ವರ್ಷಗಳ ಕಾಲ ಇಲ್ಲೇ ಓದಿದ್ದಾರೆ. ನನ್ನ ಬಾಲ್ಯದ ಸ್ನೇಹಿತೆ ಬಸ್ರಾಳಲ್ಲಿ ಈಗಲೂ ಕೂಡ ಇದ್ದಾಳೆ. ಸೊ ಈ ಏನಂತಾರೆ, ಈ ಗಂಡು ಮೆಟ್ಟಿದ ನಾಡು, ಈ ಸಕ್ಕರೆ ನಾಡು ಮಂಡ್ಯ ಜೊತೆ ನಂಗೆ ನಂಟು ತುಂಬ ಮೊದಲಿಂದನೂ ಇದೆ. ಅದ್ರ ಬಗ್ಗೆ ಹೆಮ್ಮೆ ನನಗೆ ಜಾಸ್ತಿ ಇದೆ. ನನ್ನ ಕಲೆ ಅಭಿರುಚಿ ನಾನು ಪಡ್ಕೊಂಡಿದ್ದೆ LKGಲಿ ಇರಬೇಕಾದ್ರೆ. ಸೊ ಆವಾಗಲಿಂದ ಹಿಡಿದು ಇಲ್ಲಿವರೆಗೂ ಹಲವಾರು ಧಾರಾವಾಹಿಗಳು ಹಾಗೂ ಹಲವಾರು ರಿಯಾಲಿಟಿ ಶೋಗಳ ಮೂಲಕ ಅದನ್ನು ಹೆಚ್ಚಿಸ್ಕೊಳ್ತಾ ಬಂದಿದ್ದೆ. ಆ್ಯಂಡ್ ಇವತ್ತು ನಿಮ್ಮ ಮುಂದೆ ನಿಂತಿರೋದಕ್ಕೆ ಎಲ್ಲ ಕಾರಣ ನಮ್ಮ ಇಂದ್ರಜಿತ್ ಸರ್ಗೆ ಅರ್ಪಿಸ್ಬೇಕು. ಆ್ಯಂಡ್ ಇವತ್ತು ನನ್ನ ನಿರೂಪಣೆಯಲ್ಲಿ ಏನಾದರೂ ಏರುಪೇರಾದರೆ ದಯವಿಟ್ಟು ಒಟ್ಟಿಗೆ ಹಾಕೊಂಬಿಡಿ, ಕ್ಷಮಿಸ್ಬಿಡಿ. ಹೇಗೆ ಮಾತಾಡ್ತಿರೋ ನನಗಂತೂ ಗೊತ್ತಿಲ್ಲ. ಇಷ್ಟು ವರ್ಷಗಳ ಕನಸು, ನನ್ನ ಕನಸಿನ ಸವಾರಿ ಹೊರಟು ನಿಂತಿದೆ. ಹೊರಟು ನಿಂತು ನನ್ನ ಮೊದಲನೇ ಮೈಲಿಗಲ್ಲೇ ಗೌರಿ ಅಂತ ಹೇಳ್ಬೋದು. ಯಾಕಂದರೆ ನಾನು ಸಿನಿಮಾ ರಂಗದಲ್ಲಿ ಒಂದು ದೊಡ್ಡ ಪರದೆ ಮೇಲೆ ಕಾಣಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ಗೌರಿಯಲ್ಲಿ ಅದೊಂದು ಭಾಗವಾಗಿ ನಾನು ಭಾಗ್ಯವಂತಳಾಗಿದ್ದೀನಿ ಅಂತ ಹೇಳಬಹುದು. ಹೆಚ್ಚಾಗಿ ನನ್ನ ಬಗ್ಗೆ ನಾನು ಮಾತಾಡ್ಕೊಳ್ಳೋಕ್ಕಾಗಲ್ಲ. ಲವ್ you Samantha ಅಂತ ನಮ್ಮ ಸಿನಿಮಾದಿಂದ ಒಂದು ಬ್ಯೂಟಿಫುಲ್ ಹಾಡಿದೆ, ಅದನ್ನು ನೋಡೋಣ ಅಂತ ಕೇಳ್ಕೊತೀನಿ. ಲಂಕೇಶ್ ಅವರು ಇವತ್ತು ಪಾಪ ಹುಷಾರಿಲ್ಲ ಅಂದರೂ ಕೂಡ ಒಂದು ಡೋಲೋ 650 ಮಾತ್ರೆ ತಗೊಂಡು ನಮ್ಮೆಲ್ಲರಿಗೋಸ್ಕರ ಬಂದಿದ್ದಾರೆ ಇವತ್ತು. ಆದರೂ ಕೂಡ ಎಷ್ಟು ಫ್ರೆಶ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಅವ್ರನ್ನ ನಾನು ತುಂಬ ಹತ್ರದಿಂದ ಒಂದು ಸುಮಾರು 1.5 ವರ್ಷದಿಂದ ಇವಾಗ ನೋಡ್ತಾ ಇದ್ದೀನಿ. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಪರಿಶ್ರಮವನ್ನು 100% 100% 100ಕ್ಕೆ ಕೊಡ್ತಾರೆ. ಯಾಕಂದರೆ ಅವರು ಅಪ್ಪು ಸರ್ ಅಭಿಮಾನಿ. ಅಪ್ಪು ಸರ್ ಅವ್ರನ್ನೇ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಸಿನಿಮಾ ರಂಗದಲ್ಲಿ ಎಲ್ಲ ಭಾಗಗಳಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಡ್ಯಾನ್ಸ್ ಆಗಿರಲಿ, ನಟನೆ ಆಗಿರಲಿ, ಫೈಟ್ ಆಗಿರಲಿ, ಅಥವಾ ನಮ್ಮ ಯೋಗರಾಜ್ ಭಟ್ ಸರ್ ಅವರ ಕರಟಕ ದಮನಕ ಮೂವಿ ಹಾಗೂ ಗರಡಿ ಮೂವಿಯಲ್ಲಿ ಸಹಾಯಕ ನಿರ್ದೇಶಕನಾಗಿ ಅದರಲ್ಲೂ ಪಾಲ್ಗೊಂಡು ಎಲ್ಲದರಲ್ಲೂ ಸೈ ಅನ್ನಿಸ್ಕೊಳ್ತಾ ಬಂದಿದ್ದಾರೆ. ಚಿಕ್ಕ ವಯಸ್ಸಿಂದನೂ ಕೂಡ ಬಾಲ್ಯ ನಟನಾಗಿ ಹಲವಾರು ರಾಷ್ಟ್ರೀಯ ಮತ್ತು ಇಂಟರ್ನ್ಯಾಷನಲ್ ಆ್ಯಡ್ ಫಿಲಮ್ಸಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಅನಿಲ್ ಕುಂಬ್ಳೆ ಸರ್ ಜೊತೆ ಕೂಡ ನಟಿಸಿದ್ದಾರೆ. ಸೊ ಅವರು ಸುಮ್ಮನೆ ಬರಬೇಕು ಅಂತ ಬಂದಿಲ್ಲ, ಅಥವಾ ನಾನು ದಿಗ್ಗಜರ ಕುಟುಂಬದಿಂದ ಬರ್ತೀನಿ ಅನ್ನುವ ಒಂದು ಹೆಡ್ ವೆಯ್ಟ್ ಕೂಡ ಇಲ್ಲ. ಅವರು ಒಂದು ಗ್ರಾಸ್ ರೂಟ್ ಲೆವೆಲಿಂದ ತಮ್ಮ ಕಾಲ ಮೇಲೆ ತಾವೇ ನಿಂತು ಸ್ವಪ್ರಯತ್ನದಿಂದ ಇವತ್ತು ಮುನ್ನುಗ್ತಾ ಇದ್ದಾರೆ. ಅದಕ್ಕೆ ಎಕ್ಸಾಂಪಲೇ ಸಮರ್ಜಿತ್ ಅಂತ ಹೇಳ್ಬೋದು. ಆ್ಯಂಡ್ ಅದರ ತಕ್ಕ ಹಾಗೆ ಏನಂತಾರೆ, ನಮ್ಮ ಗೌರಿ ಸಿನಿಮಾದ ಟೈಮ್ ಬರುತ್ತೆ ಹಾಡು ಕೂಡ ಇದೆಯಲ್ಲ, ಹಾಗೆ ಪ್ರತಿಯೊಂದು ಸಾಹಿತ್ಯ ಕೂಡ ಪ್ರತಿಯೊಬ್ಬರಲ್ಲೂ ಅದು ಒಂದು ಮಿಡಿತನ ಹಿಡ್ಕೊಳ್ಳುತ್ತೆ. ಹಾಗೆ ಸಮರ್ ಅವರು ಕೂಡ ಪ್ರತಿಯೊಂದು ರಂಗದಲ್ಲೂ ತಮ್ಮನ್ನು ನಾವು ತೊಡಗಿಸ್ಕೊಂಡು ಇವತ್ತು ಮುನ್ನುಗ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.